Vishnuvardhan ಹಾಗೂ ಬಿ sarojadevi ಅವರಿಗೆ ಕರ್ನಾಟಕ ರತ್ನ ಘೋಷಣೆ ಆಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅಭಿನಂದನೆ ಸಲ್ಲಿಸಿದಂತ ಜಯಮಾಲಾ, ಶ್ರುತಿ, ಮಾಳ್ವಿಕಾ, ಅವಿನಾಶ್ ನಿನ್ನೆ ಅಷ್ಟೇ ಬಿ sarojadevi ಹಾಗೂ vishnuvardhan ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಜಯಮಾಲಾ, ಶ್ರುತಿ, ಮಾಳ್ವಿಕಾ, ಅವಿನಾಶ್ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ತೆರಳಿ ಅಭಿನಂದನೆಗಳನ್ನ ಸಲ್ಲಿಸಿರೋದು.
ಇಲ್ಲೇ ಇಲ್ಲೇ ಬಂದ್ರು ಮಂಜು.
ಕನಸು, ಆಸೆ, ಹೋರಾಟಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಅದಕ್ಕೊಂದು ತೆರೆ ಎಳೆದಿದ್ದಾರೆ. ಎಲ್ಲ ಅಭಿಮಾನಿಗಳ ಮನಸ್ಸಿನಲ್ಲಿ ಒಂದು ಸಂತಸವನ್ನು ಕೊಟ್ಟಿದ್ದಾರೆ. ನಮ್ಮ ಮನವಿಯನ್ನು ಮನ್ನಿಸಿ ಕ್ಯಾಬಿನೆಟ್ನಲ್ಲಿ ಈ ವಿಚಾರವನ್ನು ಚರ್ಚೆಗೆ ತಂದು ಅವರು ಈ ಕರ್ನಾಟಕ ರತ್ನವನ್ನು ಡಾಕ್ಟರ್ vishnuvardhan ಸರ್ ಅವರಿಗೆ, ಆಮೇಲೆ ಬಿ sarojadevi ಅವರಿಗೆ ಘೋಷಿಸಿದ್ದು ನಿಜಕ್ಕೂ ನಿಜಕ್ಕೂ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಅಂತ ನಾವು ತಿಳಿಸೋದಕ್ಕೆ ಇಲ್ಲಿ ಬಂದಿದ್ದೀವಿ. ಬಹುಶಃ ಈ ಮೂಲಕ ಏನು ಗೊತ್ತಾಗುತ್ತೆ ಅಂತಂದರೆ, vishnuvardhan ಸರ್ ಆಗಿರಬಹುದು, ಆಮೇಲೆ ಬಿ sarojadevi ಅಮ್ಮ ಆಗಿರ್ಬೋದು, ಇವರಿಬ್ಬರೂ ಕರ್ನಾಟಕ ಜನತೆಗೆ ಮನರಂಜಿಸುತ್ತಾ ಕಲಾ ಸೇವೆಯನ್ನು ಮಾಡುತ್ತಾ ಇಡೀ ಸಮಾಜದಲ್ಲಿ ಎಷ್ಟು ಗೌರವಯುತವಾದಂಥ ಸ್ಥಾನವನ್ನು ಪಡಿಬಹುದು ಅನ್ನೋದಕ್ಕೆ ಇವರಿಬ್ಬರು ನಿದರ್ಶನರಾಗಿದ್ದಾರೆ. ಅದು ಇವ್ರಿಗೆ ಸಂದಂಥ ಈ ಬಿರುದಿದೆಯಲ್ಲ, ಕೇವಲ ಆ ಇಬ್ಬರಿಗೆ ಮಾತ್ರ ಅಲ್ಲ, vishnuvardhan ಸರ್ಗೆ, sarojadevi ಅಮ್ಮವ್ರಿಗೆ ಮಾತ್ರವಲ್ಲ, ಇಡೀ ಚಿತ್ರರಂಗಕ್ಕೆ ಸಂದಂಥ ಗೌರವ ಅಂತ ನಾನು ಭಾವಿಸ್ತೀನಿ. ಇದಕ್ಕೆ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ ಅವರಿಗೆ, DK Shivakumar ಅವರಿಗೆ ನಾವು ಕಲಾವಿದರ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ತಿಳಿಸ್ತೀವಿ. Thank you sir. 15 ವರ್ಷದ ಕನಸು, ಆಸೆ, ಹೋರಾಟಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಅದಕ್ಕೊಂದು ತೆರೆ ಎಳೆದಿದ್ದಾರೆ. ಎಲ್ಲ ಅಭಿಮಾನಿಗಳ ಮನಸ್ಸಿನಲ್ಲಿ
ಬಹಳ ಸಂಭ್ರಮದ ದಿನ ಇವತ್ತು. ನಾವು ಕೊಟ್ಟಂತಹ ಮನವಿಯನ್ನು ಸ್ವೀಕರಿಸಿ ಅದನ್ನು ಪುರಸ್ಕರಿಸಿ ನಿನ್ನೆ ಮಂತ್ರಿ ಮಂಡಲ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಪ್ರಸ್ತುತಪಡಿಸಿ, ಉಪ ಮುಖ್ಯಮಂತ್ರಿಗಳು ಕೈ ಜೋಡಿಸಿ ಈ ಬಿರುದನ್ನು, ಕರ್ನಾಟಕ ರತ್ನ ಬಿರುದನ್ನು ಡಾಕ್ಟರ್ vishnuvardhan ಅವ್ರಿಗೆ, ಸರೋಜಮ್ಮ ಅವ್ರಿಗೆ ಇಬ್ಬರಿಗೂ ಘೋಷಣೆ ಮಾಡಿರೋದು ನಮ್ಮೆಲ್ಲರಿಗೆ ಬಹಳ ಸಂತಸದ ಸುದ್ದಿ. ಈ ಮೂಲಕ ನಿಮ್ಮೆಲ್ಲರ ಮೂಲಕ ನಾವು ಚಿತ್ರೋದ್ಯಮದ ಪರವಾಗಿ, ಅಭಿಮಾನಿಗಳ ಪರವಾಗಿ ಸರ್ಕಾರಕ್ಕೆ, ಉಪ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ.
ನಮ್ಮ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗೆ ಇವತ್ತು ಮನ್ನಿಸಿ ಎಲ್ಲ ಅಭಿಮಾನಿಗಳಿಗೂ ಕೂಡ ಸಂತೋಷ ಆಗುವ, ಇಡೀ ಕರ್ನಾಟಕಕ್ಕೆ ಸಂತೋಷ ಆಗುವಂಥ dr vishnuvardhan ಅವರಿಗೆ ಹಾಗೂ ಶ್ರೀಮತಿ ಬಿ sarojadevi ಶ್ರೀ ಆಚಾರ್ ಅವರಿಗೆ ಇಬ್ಬರಿಗೂ ಕೂಡ ಕರ್ನಾಟಕ ರತ್ನವನ್ನು ಆ ಬಿರುದನ್ನು ಘೋಷಣೆ ಮಾಡಿದ್ರು. ಇದಕ್ಕಿಂತ ಸಂತೋಷ ನಮ್ಗೆ ಯಾವುದೂ ಇಲ್ಲ. ಭಾಳ ಸಂತೋಷ ಆಗಿದೆ. ಇಲ್ಲಿ ನಾವು ಮೂರು ಜನರು, ಮಾಳವಿಕಾ ಅವರು, ಶ್ರುತಿಯವರು, ನಾವು ಈ ಬೇಡಿಕೆಯನ್ನು ಅವರಿಗೆ ಕೋರಿಕೆಯಾಗಿ ಕೇಳಿದ್ವಿ. ಸ್ಪಂದಿಸ್ತು ಸರ್ಕಾರ. ನಿಜವಾಗ್ಲೂ ಈ ಮೂಲಕ ನಾನು ಸರ್ಕಾರಕ್ಕೂ, ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಯವ್ರಿಗೂ ಧನ್ಯವಾದವನ್ನು, ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಅರ್ಪಿಸ್ತೇವೆ. ನಮ್ಮ ಕರ್ನಾಟಕ ಸರ್ಕಾರ.